Spot, and the court order is related to 1 acre. So beyond 1 acre we cannot construct, but within 1 acre we can, sir. So we are taking one legal opinion regarding court stay, and on 21.
1 acre is enough to construct the school there.
Yes, sir. Sir, 4 days.
ಅದಕ್ಕೆ this should not be any excuses regarding this.
Yes, sir.
ಯಾಕೆ ಮಾಡ್ತಾ ಇಲ್ಲ ಅಂತ? ವೈ? ನೀವೆಲ್ಲ ಏನಾಗಿದೆ ನಿಮ್ಗೆ? ಜಡ್ಡು ಹೋಗಿದ್ಯಾ? ಜಡ್ಡು ಆಗಿದ್ಯಾ ನಿಮ್ಗೆಲ್ಲ?
Sir,
This is a very serious matter.
ಇಡೀ
Yes, sir.
ಇವಾಗ ಒಂದು ನಿಮಿಷ, ನನ್ನ ಕ್ಷೇತ್ರದಲ್ಲೂ ಅದೇ ಸಮಸ್ಯೆ ಆಗಿದೆ.
ಊರೇ ಗೋಡೆ ಅದ, ಇಡೀ ಊರೇ.
ಕಟಕ್ ಚಿಂಚೋಳಿ ನಾನು ದುಡ್ಡು ಕೊಟ್ಟಿದ್ದೀನಿ, ಅಲ್ಲಿ ಯಾವ್ದೋ ಇದೆ ಅಂತ 75 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಡಿಮಾಲಿಷ್ ಮಾಡಿದ್ಮೇಲೆ ನಂದಿದೆ ಅಂತ ಯಾವನೋ ಬರ್ತಾನೆ, ಸುಮ್ ಕೊಡ್ತೀರಿ. You book criminal cases against. Why you are keeping quiet?
Sir, 4 days before only I got to know about the matter.
All right, now you have come recently, all right. ನೀವು ಇಂಥ ಪ್ರಕರಣಗಳು ಬರೀ ಒಂದು ಒಂದೇ ಇಲ್ಲ. ಸರ್ಕಾರಿ ಜಮೀನು ಏನಿದೆ, ಏನು 20 ವರ್ಷ, 30 ವರ್ಷ ಚಾಲ ನಡೀತಾ ಇದೆ. ಇದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಪಾಪ ಅವ್ರು ಹಿಂದೆ ಕೊಟ್ಟಿರ್ಬೋದು, 50 ವರ್ಷ ಕೆಳಗಡೆ ಅವ್ರು ದೇಣಿಗೆ ಕೊಟ್ಟಿದ್ದಾರೆ.
Already we are
ದೇಣಿಗೆ ಕೊಟ್ಟಿರ್ಬೋದು. ದೇಣಿಗೆ ನಾವು ಬಹಳ ಸಲ ಚರ್ಚೆನೂ ಆಗಿದೆ.
ಬಹಳ ಸರ್ತಿ ಚರ್ಚೆ.
ನೋಡಿ, ಮೂರು ವಿಷಯಗಳ ಬಗ್ಗೆ officers should be very alert. ಒಂದು, ಶಾಲೆಗಳಿಗೆ ನಿಮ್ಮ ಹೆಸರಲ್ಲಿ ನೀವು ಜಮೀನು ಮಾಡ್ಕೊಳ್ಳೋದಿಲ್ಲ, ಅರ್ಥ ಆಯ್ತಾ? ಡಿಮಾಲಿಷ್ ಮಾಡಿ ಹೊಸ ಕೋಣೆ ಕಟ್ಟಬೇಕು ಅಂದ್ರೆ ಅವನು ಬರ್ತಾನೆ, ನನಗೆ ಪರಿಹಾರ ಸಿಗ್ತದೆ ಅಂತ ಅವ್ರ ತಲೆಯಲ್ಲಿದೆ. ಪಾಪ ಪರಿಹಾರ ಸಿಗ್ಲಿಕ್ಕೆ ಕೊಡೋದಿಲ್ಲ, ಬರೋದಿಲ್ಲ. 30 ವರ್ಷ, 40 ವರ್ಷ, 50 ವರ್ಷ ಆಗಿದೆ. ಈಗ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು. ಮಾಡದೇ ಇದ್ರೆ ಒಂದೆರಡು ಕಡೆ ನೀವು revenue and police, they should take immediate action. ಆಮೇಲೆ ಒಂದು ಬುಕ್ ಮಾಡಿಬಿಟ್ಟು, ಅವ್ರು ಹೇಳ್ಬಿಟ್ಟು, ಕನ್ಸಿಡರ್ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಸ್ಟಾರ್ಟ್ ಮಾಡಿಬಿಟ್ರೆ ಆಯ್ತು.
ಒಬ್ಬ PSI ಹೇಳಿದ್ರೆ ಮಾಡ್ಕೊಡ್ಸ್ತಾರೆ ಸರ್, ಒಬ್ಬ PSI.
Is not confined to one village. All over the district same problem is there. ನಿಮಗೂ ಇದೇ ಪ್ರಾಬ್ಲಮ್ ಇದೆ. ಮತ್ತೆ ನಿಮ್ಮ ಕುಡಿಯೋ ನೀರಿಗೆ ಯಾರು ಬಾವಿ ನಾವು ಓಪನ್ ಮಾಡಿದೀವಿ, ತೆರೆದ ಬಾವಿ ಕಟ್ಟಿದೀವಿ, 20 ಲಕ್ಷ, 50 ಲಕ್ಷ. ಗಿರೀಶ್ ಅವರು ಬಾವಿ ಕೊಡೋ ಹೊತ್ತಿನಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ ಬರ್ಕೊಟ್ಟಿದ್ದಾರೆ. ಇವ್ರು ಗ್ರಾಮ ಪಂಚಾಯತಿಯಲ್ಲಿ ಗೋಲ್ಮಾಲ್ ಮಾಡಿ ದಾಖಲೆ ಬಿಡಿಸ್ಬಿಟ್ಟಿದ್ದಾರೆ. ಸರ್ಕಾರ ದುಡ್ಡು ಖರ್ಚಾಗಿದೆ. ನಮ್ಮ ಬಾವಿ ಇದೆ ಅಂತ ಅವ್ನು ಕಬ್ಬಿ ಹಾಕೊಂಡ್ ಬಿಡ್ತಾನೆ, ಕುಡಿಯೋ ನೀರಿಗೆ ಕೊಡೋದಿಲ್ಲ. ಅಂಥವ್ರ ಮೇಲೆಲ್ಲ you should book a criminal case. Book ಮಾಡಿ ಅದು ನಿಮ್ಮ ಪೊಸಿಷನ್ ಅಲ್ಲಿ ತಗೋಬೇಕು. ಅದು ಮತ್ತೆ ಮತ್ತೆ ಪುನಃ ಪುನಃ KDP ಚರ್ಚೆ ಆಗುವಂತ ಪರಿಸ್ಥಿತಿ ಬರಬಾರ್ದು. ನೋಡಿ, PWD, PRA ಯಾರೇ ಇರಲಿ, ಶಿಕ್ಷಣ ಇಲಾಖೆಯವರು, ನೀವು ಅವರಿಗೆ ಪೊಸೆಷನ್ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿ ಅಂತ ಹೇಳ್ಬೇಕು. ನಿಮಗೆ ತೊಂದರೆ ಆದ್ರೆ ಎಸಿಗಳಿಗೆ ಹೇಳಬೇಕು. ಹೇಳ್ಬಿಟ್ಟು ನೀವು ಆ ಪೊಲೀಸ್ ಸಪೋರ್ಟ್ ತೆಗೆದುಕೊಂಡು ಆ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು. ತಿಳಿತಾ? ಇಮಿಡಿಯೇಟ್ಲಿ 2 ಡೇಸ್ ಅಲ್ಲಿ ಸ್ಟಾರ್ಟ್ ಮಾಡಬೇಕು.
ಸರ್, ಹುಮ್ನಾಬಾದ್ನಲ್ಲಿ ಸೇಮ್ ಇಶ್ಯೂ ಆಗ್ತಾ ಇದೆ. ಮೊದಲ ಅಲ್ಲಿ ಲೈಬ್ರರಿ ಬಿಲ್ಡಿಂಗ್ ಇತ್ತು ಸರ್, ಬಹಳ ಪುರಾತನದಿಂದ. ಅದು ಶೀತಲ್ಗೊಂಡದಲ್ಲಿ ಒಂದು ಡೆಮಾಲಿಷ್ ಮಾಡಿದ್ರು. ಡೆಮಾಲಿಷ್ ಮಾಡಿದ ಮ್ಯಾಕ ನಾವು KKDB ನಲ್ಲಿ 1 ಕೋಟಿ ರೂಪಾಯಿ ಕೊಟ್ಟೆವು ಹೊಸ ಬಿಲ್ಡಿಂಗ್ಗೋಸ್ಕರ. ಆ ಡೆಮಾಲಿಷ್ ಆಗಿದ ಮ್ಯಾಕ ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀವಿ. ಅದು ಯಾವಾಗ ಹೋಗಿ ಕೆಲಸ ಮಾಡ್ತಾ ಇದ್ರ, ಪಿಟ್ಸ್ ಎಲ್ಲ ಹೊಡೆದಿದ್ದಾರೆ ಸರ್. ಪಿಟ್ಸ್ ಎಲ್ಲ ಹೊಡೆದ್ರ ಮ್ಯಾಕ ಕಾಲಮ್ ರೈಸ್ ಮಾಡೋ ಟೈಮಿನಾಗ ರಾತ್ರೋರಾತ್ರಿ JCB, ಪಕ್ಕದ ಮನೆದವರು ಬಂದು ರಾತ್ರೋರಾತ್ರಿ JCB ಇಂದ ಎಲ್ಲ ಪಿಟ್ ಕ್ಲೋಸ್ ಮಾಡ್ತಾರೆ. ಮತ್ತೆ ಅಲ್ಲಿ ಕೆಲಸನೂ ಕೂಡ ಮಾಡ್ಕೊಡ್ತಾ ಇಲ್ಲ.
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ಇದು ಸರ್ಕಾರಿ ಜಮೀನು ಏನಿದೆ, ಸರ್ಕಾರಿ ನಿವೇಶನಗಳು, ಕಟ್ಟಡಗಳು 20, 30, 40 ವರ್ಷದಿಂದ ಈಗ ನಮ್ಮ ಅಧೀನದಲ್ಲಿದ್ದಾವೆ. ಆ ಡಾಕ್ಯುಮೆಂಟ್ ಇರ್ಬೋದು ಅಥವಾ ಕಾಲಮ್ ನಂಬರ್ 11 ಅಲ್ಲಿ ಹಾಕಿ ಅಂತ ಹೇಳ್ಬಿಡಿ ನೀವು ಎಲ್ಲರಿಗೆ. ನಿಮ್ ತಹಶೀಲ್ದಾರ್ಗೆ ಒಂದು ಸೂಚನೆ ಕೊಟ್ಬಿಡಿ, ಒಂದು ಸುತ್ತೋಲೆ ಹೊರಡಿಸಿ.
ಅಧ್ಯಕ್ಷರೇ, ಅದು ರಿಕವರಿ ಅಷ್ಟೇ ಜಾಗ ಇಲ್ಲ.
ಜೆಸ್ಕಾಂ ಯಾರು? ಎಸ್ಸಿನಾ?
Chief engineer sir.
Chief engineer. ಯಾಕೆ ಮಧ್ಯಾಹ್ನ ನಾವು ಬೆಳಿಗ್ಗೆ ಎಷ್ಟು ಕೊಡ್ತಾ ಇದ್ದೀವಿ ಪವರ್ ಸಪ್ಲೈ?
ಆಕ್ಚುಲಿ ಬೆಳಿಗ್ಗೆ 7 ತಾಸು ಸಪ್ಲೈ ಕೊಡಬೇಕಾಗಿತ್ತು ಸರ್.
ಅಲ್ಲ, ಈಗ ನಾವು ನಾರ್ಮ್ಸ್ ಏನ್ ಮಾಡಿದೀವಿ? ಬೆಳಿಗ್ಗೆ ಎಷ್ಟು ಕೊಡ್ತೀವಿ ಮತ್ತೆ ಸಾಯಂಕಾಲ ಎಷ್ಟು ಕೊಡ್ತೀವಿ?
ಬೆಳಗ್ಗೆ 7 ತಾಸು ಸಪ್ಲೈ ಕೊಡ್ಬೇಕು ಸರ್. ಆಕ್ಚುಲಿ 7 ತಾಸು ಸಪ್ಲೈ ಕೊಡ್ಬೇಕು ಸರ್.
7 ತಾಸು.
7 ತಾಸು ಸಪ್ಲೈ ಎಲ್ಲಿ ಕನ್ಸ್ಟ್ರೈಂಟ್ಸ್ ಅದಾವಲ್ಲ ಸರ್, ಅಲ್ಲಿ ಮಾತ್ರ ಬೆಳಗ್ಗೆ 4 ತಾಸು ಮತ್ತು ರಾತ್ರಿ 3 ತಾಸು ಕೊಡ್ಲಿಕ್ಕೆ ಸರ್.
ನೀವು ನೋಡಿ, ಈ ತರ ಆದ್ರೆ ಆಗೋದಿಲ್ಲ. ನೀವು ಬೆಳಿಗ್ಗೆನೆ 7 ತಾಸು ಕೊಡ್ಬೇಕು ಸಪ್ಲೈ ಕಂಪಲ್ಸರಿಲಿ. ನಿಮ್ಮ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಿ ರಮೇಶ್, ಜೆಸ್ಕಾಮ್ ಇಂದ. ನಮ್ಮ ಜಿಲ್ಲೆಯಲ್ಲಿ 300 ಮೆಗಾವ್ಯಾಟ್ಗಿಂತ ಜಾಸ್ತಿ ಸೋಲಾರ್ ಉತ್ಪಾದನೆ ಮಾಡ್ತೀವಿ ನಾವು. ನಮ್ಮ ರೈತರಿಗೆ ರಾತ್ರಿ ಕೊಡ್ತೀವಿ ಅಂದ್ರೆ ಏನು ಅದು ಅದಾದ್ರೆ
ಸರ್, 7 ಆಗ ಚಳಿ ಚಾಲು ಆಗತ್ತವ ಸರ್. 8ಕ್ಕೆ ರೈತರು ಹೊಲಕ್ಕೆ ಹೋಗಿ ನೀರು ಬಿಡಬೇಕು ಬಹಳ ತಡ. ಒಂದ್ಸಲ ನೀವು ವಿಚಾರ ಮಾಡಿ ಸಾಕಷ್ಟೇ, ಅದು ಎಷ್ಟು ಭಯಾನಕ ಅನಿಸ್ತದೆ.
ನೀವು ಒಂದೆಲ್ಲರಿಗೆ ಆದೇಶ ಕೊಟ್ಬಿಡಿ, ಬೆಳಿಗ್ಗೆನೆ ಪವರ್ ಸಪ್ಲೈ ಕೊಡಬೇಕು, 7 ಗಂಟೆ ಕಂಪಲ್ಸರಿ ಪವರ್ ಸಪ್ಲೈ ಕೊಡಬೇಕು ಹೇಳ್ಬಿಡಿ.
ಧನ್ಯವಾದ ಸರ್. ಇದು ಅವ್ರು ಅಪ್ಲೈ ಮಾಡಿದ್ರಂದ್ರೆ ನಾವು ಬಹಳ ಧನ್ಯವಾದ ಹೇಳ್ತೀವಿ ಸರ್ ನಿಮ್ಗೆ ರೈತರ ಪರವಾಗಿ.
ಇಲ್ಲೇ ರೈತರಿಲ್ಲದ.
ಹಾ ಸರ್.